ಪಿಲ್ಲಕುಂಟೆ ಹಾಗೂ ಯಚ್ಚನಹಳ್ಳಿ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡು ಸಾವಿರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯಲ್ಲಿ ಗೌರವಾನ್ವಿತ ಸಂಘದ ಅಧ್ಯಕ್ಷರು ರೆಡ್ಡಪ್ಪ ಹಾಗೂ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜನಸಾಮಾನ್ಯರ ವಿಶ್ವಾಸ ಪಡೆದ ಡೈರಿ ಅಭಿವೃದ್ಧಿ ಕೆಲಸಗಳ ಮೊದಲ ಆದ್ಯತೆ ಎನ್ ಶ್ರೀನಿವಾಸ್, ವಿಸ್ತರಣಾಧಿಕಾರಿಗಳು ಎನ್ ಶಂಕರ್, ಕಾರ್ಯಕಾರಿ ಮಂಡಳಿ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ವೆಂಕಟಪ್ಪ, ನಿರ್ದೇಶಕರು ನರಸಿಂಹಪ್ಪ, ಶ್ರೀರಾಮಪ್ಪ ಪಿ, ಅಶ್ವಥಪ್ಪ, ಮುನಿ ವೆಂಕಟಸ್ವಾಮಿ, ಪಿಆರ್ ಸತೀಶ್, ಮಂಜುನಾಥ್, ಸರಳ ಹಾಗೂ ಊರಿನ ಗಣ್ಯರು, ಜನಸಾಮಾನ್ಯರು, ಹಾಲು ಹಾಕುವ ಷೇರುದಾರರು ಗ್ರಾಮದಲ್ಲಿ ಈ ದಿನ ಸಭೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಿದರು. ಅದೇ ರೀತಿ ಯಚ್ಚನಹಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಗೌರವಾನ್ವಿತ ಅಧ್ಯಕ್ಷರು ಅಕ್ಕಮ್ಮ, ಮುಖ್ಯ ಕಾರ್ಯದರ್ಶಿ ಅಂಬರೀಶ್, ವಿಸ್ತರಣಾಧಿಕಾರಿಗಳು ಎನ್ ಶಂಕರ್, ಕಾರ್ಯಕಾರಿ ಮಂಡಳಿ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಚಾಂಪಾಷಾ ಖಾನ್, ನಿರ್ದೇಶಕರು ಫಕ್ರುಲ್ ಎಕ್ಕನ್, ಸರಿತಾ, ಮಮ್ತಾಜ್ ಬೇಗನ್, ಮೂರ್ತಮ್ಮ, ವೆಂಕಟೇಶಪ್ಪ, ರಾಮಕೃಷ್ಣಪ್ಪ, ಲಕ್ಷ್ಮಣ್ ರೆಡ್ಡಿ, ಲಕ್ಷ್ಮೀದೇವಮ್ಮ, ಪ್ರೇಮ, ಸಂಘದ ಸಿಬ್ಬಂದಿ ವರ್ಗ, ಹಾಲು ಪರೀಕ್ಷಕರು ವೆಂಕಟೇಶಪ್ಪ, ಊರಿನ ಗಣ್ಯರು, ಜನಸಾಮಾನ್ಯರು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಬಂದಿರುವ ಎಲ್ಲರಿಗೂ ಕೃತಜ್ಞತೆ ತಿಳಿಸಿದರು.
ಬಟವಾಡೆ. ಎರಡು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಮುನ್ನೂರ ನಲವತ್ತಾರು ರೂಪಾಯಿ ಇಪ್ಪತ್ತೈದು ಪೈಸೆ ಉತ್ವಾರ ಬಟವಾಡೆಗೆ ಅಂತೇಳಿ ಕಾರ್ಯದರ್ಶಿ ಮತ್ತು ಅಧ್ಯಕ್ಷರು ಇಲ್ಲಿ ಅವರು ಬಟವಾಡೆ ಮಾಡಿರ್ತಾರೆ. ಇನ್ನು ಖರ್ಚು ಏನು, ಒಂದು ಸಂಘದಲ್ಲಿ ಒಂದು ವರ್ಷದಲ್ಲಿ ಏನು ಆಡಳಿತಾತ್ಮಕ ಖರ್ಚುಗಳು ಅಂತ ಇರ್ತವೆ, ಆ ಖರ್ಚುಗಳು ಈ ರೀತಿ ಇದೆ. ರೂಪಾಯಿ ಅರವತ್ತೇಳು ನಿಮಿಷ ಖರೀದಿ ಆಗ್ತದೆ. ಮಿನರಲ್ ಮಿಕ್ಸರು ಹದಿಮೂರು ಸಾವಿರದ ಆರುನೂರು ರೂಪಾಯಿ ಕ ಒಕ್ಕೂಟದವರು ಕಟಾವು ಮಾಡ್ಕೊಂಡಿರ್ತಾರೆ. ಪಶುಆಹಾರ ಈ ವರ್ಷದಲ್ಲಿ ಆರು ಲಕ್ಷ ಹದಿನಾಲ್ಕು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಪಶುಆಹಾರ ಇಲ್ಲಿ ಇಳಿಸ್ಕೊಂಡಿದ್ದಾನೆ ಸೆಕ್ರೆಟರಿ ಅವರು. ಪಿ ಡಬ್ಲ್ಯೂ ಟಿ ಅಂತ ಇಪ್ಪತ್ತಾರು ಸಾವಿರದ ನಾನ್ನೂರ ಅರವತ್ತಾರು ರೂಪಾಯಿ ಮೂವತ್ತು ಪೈಸೆ ಒಕ್ಕೂಟದವರು ಡಿಡಕ್ಷನ್ ಮಾಡ್ಕೊಂಡಿರ್ತಾರೆ. ಲೆವಿ ಎಂಟುನೂರ ಎಂಬತ್ತೆರಡು ರೂಪಾಯಿ ಇಪ್ಪತ್ತೊಂದು ಪೈಸೆ ಆಗಿರ್ತದೆ. ಬ್ಯಾಂಕ್ ಬಿಲ್ ಚಾರ್ಜ್ ಅಂತ ಇನ್ನೂರ ನಲ್ವತ್ತು ರೂಪಾಯಿ ಖರ್ಚಾಗಿರ್ತದೆ. ಸಿಬ್ಬಂದಿ ಪ್ರೋತ್ಸಾಹಧನ ಅಂತ ಇಪ್ಪತ್ತಾರು ಸಾವಿರದ ನಾನ್ನೂರ ಅರವತ್ತಾರು ಮೂವತ್ತು ಪೈಸೆ ಖರ್ಚಾಗಿರ್ತದೆ. ಸಾಗಾಣಿಕೆ ಇಲ್ಲೇನು ಫೀಡ್ ಇಳಿಸ್ಕೊಂಡಿರ್ತಾರೆ ಅವರಿಗೆ ಮೂರು ಸಾವಿರದ ನೂರೈವತ್ತು ರೂಪಾಯಿ ಖರ್ಚು ಮಾಡಿರ್ತಾರೆ. ಆದಾಯ ತೆರಿಗೆ ಅಂತ ನಾನ್ನೂರ ನಲ್ವತ್ತು ರೂಪಾಯಿ ಕಟಾವಾಗಿರ್ತದೆ. ಎರಡು ಇಪ್ಪತ್ತೊಂಬತ್ತು ಲಕ್ಷ ಎಪ್ಪತ್ತೈದು ಸಾವಿರದ ಒಂಬೈನೂರ ತೊಂಬತ್ಮೂರು ರೂಪಾಯಿ ಅರವತ್ತೆರಡು ಪೈಸೆ ಇಲ್ಲಿಂದ ಕೋಲಾರ ಹಾಲು ಒಕ್ಕೂಟಕ್ಕೆ ಸರಬರಾಜು ಮಾಡಿರ್ತೀರಿ. ಸ್ಥಳೀಯ ಹಾಲು ಮಾರಾಟದಲ್ಲಿ ಏನು ನಲ್ವತ್ತು ರೂಪಾಯಿ ಹಂಗೆ ಲೀಟ್ರ್ ಮಾರ್ತೀರಿ, ಅದು ಆರು ಸಾವಿರದ ನಾನ್ನೂರ ಎಪ್ಪತ್ತೈದು ರೂಪಾಯಿ ಜಮಾ ಬಂದಿರ್ತದೆ. ಸ್ಯಾಂಪಲ್ ಹಾಲು ಮಾರಾಟ ಏನು ನಿಮ್ಮ ಡಿಗ್ರಿ ಹಾಲು ಅಂತ ಹಾಕ್ಸ್ಕೊಂತೀವಲ್ಲ, ಅದು ಮೂವತ್ತೊಂಬತ್ತು ಸಾವಿರದ ಇಪ್ಪತ್ತೇಳು ರೂಪಾಯಿ ಎಂಬತ್ತೊಂಬತ್ತು ಪೈಸೆ ಸ್ಯಾಂಪಲ್ ಬುಡ್ಡಿ ಹಾಲು ಅಂತ ಹಾಕ್ಸ್ಕೊಂತಾರಲ್ಲ, ಅದರಲ್ಲಿ ಲಾಭ ಬಂದಿದೆ. ಇನ್ನು ಪಶು ಆಹಾರ ಮಾರಾಟ ಏಳು ಲಕ್ಷ ನಲವತ್ತೆರಡು ಸಾವಿರದ ಮುನ್ನೂರ ಹತ್ತು ರೂಪಾಯಿ ಜನಗಳಿಂದ ಹಿಡಿದು ಬ್ಯಾಂಕ್ ಜಮಾ ಮಾಡಿರ್ತಾರೆ ನಿಮ್ಮ ಸೆಕ್ರೆಟರಿ ಅವರು. ಮಿನರಲ್ ಮಿಕ್ಸರ್ ಅಂತ ಎಲ್ಲ ಕೊಳಿತಾ ಇದೆ ಇದೆ.
ಪ್ರಯಾಣ ಭತ್ಯೆ
సార్ వాళ్ళకి వాళ్ళకి మీ మీ వాళ్ళకి సమయం ఎంత ఉంది? నెలకు మీకు రుణాలు వేలు ఇస్తారు, ఎంత చేసుకోవచ్చు వాళ్ళకి, ఎంత ఇచ్చు?
అవునవును, ఈ పాల పైన ఉంటుంది. ఇది పాల పైన ఎంత పాలు వస్తుందో దాని మీద నేను చెప్తాను. రూపాయలు ఖర్చు చేసుకున్నారు. ప్రింటింగ్ ఈ బుక్ పేపర్ పెన్కి నాలుగు వేల ఎన్నూరు తొంభై రెండు రూపాయలు ఖర్చు చేసుకున్నారు. ఇట్లా మహాసభ పోయిన సంవత్సరం ఐదు వేల రూపాయలు ఖర్చు చేసుకున్నారు. ఇంత ఖర్చు అయింది. బ్యాంకు వెయ్యి ఎనిమిది నూట ముప్పై రెండు రూపాయలు బ్యాంక్ కమిషన్ ఖర్చు అయింది. ఇంత ఖర్చు పోగా నివ్వళ లాభం నెట్టు
గురించి పక్క బాబా ఇందులో ఇక్కడ వేసుకోండి బాబా సత్య గురించి పక్క.
తొంభై వేల ಪೈಸೆ. ಕಟ್ಟಡ ನಿಧಿ ಎಂಟು ಸಾವಿರದ ಮುನ್ನೂರ ಅರವತ್ತೈದು ರೂಪಾಯಿ ಮೂವತ್ನಾಲ್ಕು ಪೈಸೆ. ಶೇರ್ ಡಿವಿಡೆಂಡು ಹನ್ನೆರಡು ಪರ್ಸೆಂಟು ಸಾವಿರದ ಇನ್ನೂರ ಇಪ್ಪತ್ತಾರು ರೂಪಾಯಿ ನಲವತ್ತು ಪೈಸೆ.
ಸರ್, ಇದು ಇನ್ನೊಂದು
ಇಲ್ಲಿ ನಾನೇ ಆಮೇಲೆ ಹೇಳ್ತೀನಿ, ನಾನು ರಿಪೋರ್ಟ್ ಓದ್ಬಿಡ್ತೀನಿ. ಸಾವಿರದ ಇನ್ನೂರ ಇಪ್ಪತ್ತು ಇಷ್ಟು ನಿಮ್ಮ ಅಕೌಂಟಲ್ಲೇ ಇರ್ತದೆ. ಇದರಲ್ಲಿ ಉಳಿದಂಥ ಅರವತ್ತೈದು ಪರ್ಸೆಂಟ್ ಏನು ಲಾಭ ಒಂದು ಲಕ್ಷ ಹದಿಮೂರು ಸಾವಿರದ ಎಂಟುನೂರ ಹದಿನಾಲ್ಕು ರೂಪಾಯಿ ಹದಿನೈದು ಪೈಸೆ ಇದೆ. ಇದರಲ್ಲಿ ಅರವತ್ತೈದು ಪರ್ಸೆಂಟು ಉತ್ಪಾದಕರ ಬೋನಸ್ ಅಂತ ನಿಮಗೆ ಕೊಡ್ತಾರೆ. ಅದೆಷ್ಟು ಕೊಡ್ತಾರೆ ಅಂತಂದ್ರೆ ನಲವತ್ತೆಂಟು ಸಾವಿರದ ನೂರ ನಲವತ್ತು ರೂಪಾಯಿ ಎಂಟು ಪೈಸೆ ನಿಮಗೆ ಕೊಡಬೇಕಾಗುತ್ತೆ. ಇಲ್ಲಿ ಕಾರ್ಯಕಾರಿ ಮಂಡಳಿ ನೀವೆಲ್ಲರೂ ಸೇರಿ ಆ ಇಟ್ಲ ಪಂಡಕ್ಕೆ ಪ ಜನವರಿ ಅದೇನೋ ಇಟ್ಕೊಂಡಿರ್ತಾರೆ. ಒಂದೊಂದು ಊರಲ್ಲಿ ಒಂದೊಂದು ಪದ್ಧತಿ. ಕೆಲವರು ದೀಪಾವಳಿಗೆ ಕೊಡ್ತಾರೆ, ಕೆಲವರು ಜನವರಿಗೆ ಕೊಡ್ತಾರೆ, ಕೆಲವರು ಸಂಕ್ರಾಂತಿ ಕೊಡ್ತಾರೆ. ನೀವು ಯಾವಾಗ ಯಾವಾಗ ಇದು ಖರ್ಚಾಗುತ್ತೆ. ಇದು ಒಂದು ನೂರು ರೂಪಾಯಿಗೆ ಒಂದು ರೂಪಾಯಿ ಐವತ್ತೇಳು ಪೈಸೆ ಬರುತ್ತೆ ಲೆಕ್ಕ ಹಾಕಿ.
ನೂರು ರೂಪಾಯಿಗೆ
ನೂರು ರೂಪಾಯಿ ರೈತರಿಂದ ಹಾಲು ನಮ್ಮ ಸಂಘಕ್ಕೆ ಬಂದಿದೆ. ಇಲ್ಲಿಂದ ಒಕ್ಕೂಟಕ್ಕೆ ಮೂವತ್ತ್ಮೂರು ಲಕ್ಷ ಎಂಬತ್ತೆಂಟು ಸಾವಿರದ ಒಂಬೈನೂರ ಹದಿಮೂರು ರೂಪಾಯಿ ಮೂವತ್ತು ಪೈಸೆ ಒಕ್ಕೂಟ ಕಳಿಸ್ಕೊಟ್ಟಿದ್ದಾರೆ, ಕಳಿಸಿದ್ದೀವಿ. ಮಾದರಿ ಹಾಲು ಇಲ್ಲಿ ಬುಡ್ಡಿ ಹಾಲು ಅಂತ ನೀವು ತಗೊಂತಾರಲ್ಲ ನಿಮ್ಮಲ್ಲಿ, ಅದರಿಂದ ಐವತ್ತು ಸಾವಿರದ ಏಳ್ನೂರ ಅರವತ್ತೇಳು ರೂಪಾಯಿ ಅರವತ್ತೊಂಬತ್ತು ಪೈಸೆ ಲಾಭ ಬಂದಿದೆ. ಸ್ಥಳೀಯ ಹಾಲು ಮಾರಾಟ ಒಂದು ಲೀಟರ್ ನಲವತ್ತಾರು ರೂಪಾಯಿ ಹಂಗೆ ಐ ಇಲ್ಲಿ ಸ್ಥಳೀಯ ಹಾಲು ಮಾರಾಟ ಐದು ಲಕ್ಷ ಹದಿನೆಂಟು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಬಂದಿದೆ. ಇಲ್ಲಿ ಮಾರಾಟ ಮಾಡಿ ಜಾಸ್ತಿ ಆಗಿದೆ, ಜಾಸ್ತಿ ಮಾರಾಟ ಮಾಡ್ತಾರೆ.
ಮಾರಾಟ ಮಾಡಿದೆ.
ಐದು ಲಕ್ಷ ಹದಿನೆಂಟು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ನಲವತ್ತು ಪೈಸೆ ಸ್ಥಳೀಯ ಹಾಲು ಮಾರಾಟದಿಂದ ಬ್ಯಾಂಕ್ ಜಮಾ ಆಗಿದೆ. ಇನ್ನು ಪಶು ಆಹಾರ ಮಾರಾಟ ಹತ್ತು ಲಕ್ಷ ಅರವತ್ತೈದು ಸಾವಿರದ ನೂರ ಮೂವತ್ತು ರೂಪಾಯಿ ಫೀಡ್ದು ನಿಮ್ಮಿಂದ ಹಿಡಿದು ಬ್ಯಾಂಕ್ ಜಮಾ ಮಾಡ್ಕೊಂಡಿದ್ದಾರೆ ಸೆಕ್ರೆಟರಿ ಅವರು. ಖನಿಜ ಮಿಶ್ರಣ ಏನು ನಾವು ಪುಡಿ ಕೊಡ್ತೀವಲ್ಲ ಅದು ಇಪ್ಪತ್ತು ಸಾವಿರದ ಅರವತ್ತು ರೂಪಾಯಿ ಆಗಿದೆ. ಇನ್ನು ಕರ್ನಾಟಕ ಉಳಿತಾಯ ಬ್ಯಾಂಕು ರೋಣೂರು ಶಾಖೆಯಲ್ಲಿದೆ, ಅದರಿಂದ ಮೂವತ್ತು ಲಕ್ಷ ಅರವತ್ನಾಲ್ಕು ಸಾವಿರದ ಏಳ್ನೂರ ಮೂವತ್ತೊಂಬತ್ತು ರೂಪಾಯಿ ನಲವತ್ತು ಪೈಸೆ ಉತ್ಪಾದಕ ಬಟವಾಡೆಗೆ ಇಷ್ಟು ದುಡ್ಡು ಇಬ್ಬರಿಗೂ ಕೊಡ್ಬೇಕು, ಅವರು ಹಂಚ್ಕೋಬೇಕು. ತಂದೆ ಮಗ ಎಲ್ಲ ಎತ್ಕೊಂಡ್ಬಿಡ್ತಾರೆ ದುಡ್ಡುಗಳಲ್ಲಿ.
ಅವ್ರೇನೋ ಮಾಡ್ಕೋಬೋದು.
ಬೇರೆ ಅವರಿದ್ರೆ ಅವ್ರ ಸಂಬಳದ ಮೇಲೆ ಲೆಕ್ಕ ಹಾಕಿ ಹೇಳ್ತೀವಿ.
ಆ ಸೆಕ್ರೆಟರಿಗೆ ಹೋಗುತ್ತಾ? ಅದೇ
ಹಾ ಹಾ ಅವರಿದ್ದಾರೆ ಈ ಪೀರಿಯಡ್, ಈ ಪೀರಿಯಡ್ ಅವ್ರದ್ದಲ್ವಾ ಸೆಕ್ರೆಟರಿ ಅವರು.
ಈಗ ಈಗಿಂದ ಇಲ್ಲಿಂದ ಇಲ್ಲಿಂದ
ಇದು ಮುಂದಿನ ವರ್ಷಕ್ಕೆ ಬರುತ್ತೆ, ಇದು ಮುಂದಿನ ವರ್ಷಕ್ಕೆ ಬರುತ್ತೆ. ನಾನ್ ಸಮಯ ಹೋಗುತ್ತೆ ಇದು, ನಾನ್ ಸಮಯ ವೆಂಕಟೇಶ ಹೋಗುತ್ತೆ. ಹೌದೌದು ಹೌದು
ಇದು ಇನ್ನು ಈ ಇನ್ನು ಈ ಕಡೆಯಿಂದ ಇವ್ರು ಬರೋದು
ಹೌದು, ಎಲ್ಲೂ ಖರ್ಚಾಗಿಲ್ಲ. ಹಿಂದಿನ ವರ್ಷಗಳಿಂದ ನಾನು ಸಹ ಮುಡಿಸ್ಕೊಂಡ್ ಬರ್ತಾ ಇದ್ದಾರೆ, ಇವಾಗೂ ಖರ್ಚಾಗಿಲ್ಲ. ನೀವೆಲ್ಲರೂ ಸೇರಿ ಏನೋ ಒಂದು ಸ್ವತಂತ್ರ ದಿನಾಚರಣೆನೋ ಅಥವಾ ಏನೋ ಹಬ್ಬ ಹರಿದಿನ ಮಾಡಿದ್ರೆ ಮಾಡ್ಬೋದು, ಅದು ನಿಮ್ಮಿಷ್ಟ, ಸಂಘದಲ್ಲಿ ಉಳ್ಕೊಳ್ಳುತ್ತೆ.
ಸರ್. ಒಂದು ಒಂದು ಮಾತು ಒಂದು ಮಾತಾಡಲ್ಲ,
ಹ್ಮ್ ರೂಪಾಯಿ ಹದಿನೈದು ಪೈಸೆ ಈ ವರ್ಷದಲ್ಲಿ ಲಾಭ ಬರುತ್ತೆ, ಲಾಭ ಬರುತ್ತೆ ಒಂದು ಲಕ್ಷ ಹದಿಮೂರು ಸಾವಿರದ ಎಂಟುನೂರ ಹದಿನಾಲ್ಕು ರೂಪಾಯಿ ಹದಿನೈದು ಪೈಸೆ.
ಲಾಭ ಬಂದಿದೆ.
ಇದರಲ್ಲಿ ಕಟ್ಟಡ ನಾನು ಆಗ್ಲೇ ಹೇಳಿದೆ, ಕಟ್ಟಡ ನಿಧಿ, ಸಹಕಾರ ಶಿಕ್ಷಣ ನಿಧಿ ಒಂದು ಗೌರ್ಮೆಂಟ್ ಕೊಡ್ಬೇಕಾಗುತ್ತೆ.
ಇವಾಗ ಈ ವರ್ಷ ವರ್ಷ ಕಟ್ಟಡ ತೆಗೆದಿರಲ್ಲ, ಎಲ್ಲಿದೆ ಅದು?
ದುಡ್ಡೆಲ್ಲ ಹಂಗೆ ಇದೆ, ನಿಮ್ಮ ಬ್ಯಾಂಕಲ್ಲಿದೆ, ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿದೆ.
ಬ್ಯಾಂಕ್ ಅಲ್ಲಿ
ಹೌದು ಹೌದು, ಅವರು ಸ್ವಂತ ಅಲ್ಲ, ಡೈರಿ ಅಕೌಂಟಲ್ಲಿದೆ, ಅಕೌಂಟಲ್ಲಿದೆ.
ಅಲ್ಲ ಸರ್, ಇಲ್ಲಿ
ಟೋಟಲ್ ಎಷ್ಟಾಯ್ತು ನೋಡಿ.
ಇದ್ದಾರೆ ಕಂದಾಯ ಇದರಲ್ಲಿ ಚುನಾವಣೆ ವೆಚ್ಚ ಹೋದ ವರ್ಷ ಎಲೆಕ್ಷನ್ ಖರ್ಚು ತೊಂಬತ್ತು ಸಾವಿರ ರೂಪಾಯಿ ಆಗಿದೆ. ಈ ಒಂದು ಖರ್ಚು ಕಳೆದ ಮೇಲೆ ವ್ಯಾಪಾರ ಲಾಭ ನಾನು ಫೀಲ್ಡ್ ಹೇಳ್ತೀನಿ, ನಾಲ್ಕು ಲಕ್ಷ ಹದಿನೆಂಟು ಸಾವಿರದ ಏಳ್ನೂರ ಎಂಬತ್ತೇಳು ರೂಪಾಯಿ ಲಾಭ ಬರುತ್ತೆ. ಅದರಲ್ಲಿ ಈ ಖರ್ಚುಗಳಿಗೆ ಹೋದನಲ್ಲ, ಇವೆಲ್ಲ ಕಳೆದ ಮೇಲೆ ನೆಟ್ಟು ಲಾಭ ಐವತ್ತು ಸಾವಿರದ ಆರುನೂರ ಮೂವತ್ತೆರಡು ರೂಪಾಯಿ ಇಪ್ಪತ್ನಾಲ್ಕಲ್ಲ, ಇದೆಲ್ಲ ಇದೆಲ್ಲ ಇದೆಲ್ಲ
ಎಲೆಕ್ಷನ್ ಆಫೀಸರ್ಗೆ
ಐವತ್ತೆಂಟು ಸಾವಿರದ ನಲವತ್ತು ರೂಪಾಯಿ ಸಂಬಳ ಅಂತ ವರ್ಷದ ಖರ್ಚಾಗಿದೆ. ಪ್ರಯಾಣ ಭತ್ತ ಎರಡು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ ಒಂದು ವರ್ಷದಲ್ಲಿ ಬಸ್ ಚಾರ್ಜ್ ಕೋಲಾರ ಅದು ಓಡಾಡಿದೆ. ಇಲ್ಲಿ ಇರೋದು ಹೇಳ್ತೀನಿ.
ಬ್ಯಾಂಕ್ ಬ್ಯಾಂಕ್
ಆಮೇಲೆ ಸ್ಟೇಷನರಿ ಬುಕ್ಕು ಪೆನ್ನು ಎಂಟು ಸಾವಿರದ ನಾ ನಾನೂರ ಮೂವತ್ತೆರಡು ರೂಪಾಯಿ ಖರ್ಚಾಗಿದೆ.
ಬುಕ್ಕು ಪೆನ್ ಏನಕ್ಕೆ ಸರ್? ಅವರು ಇವಾಗ ಪೇಪರ್ ಹಾಕ್ತಾರೆ,
ಆ ಪೇಪರ್ ಹಾಕ್ತಾರೆ ಅದಕ್ಕೆ, ಹೌದು, ಅದಕ್ಕೂ ಆಮೇಲೆ ಇದೊಂದು ಇದೆ ಅದರಲ್ಲಿ ಏನಪ್ಪ ಅದು,
ಇದು
ಅದಕ್ಕೆ ಖರ್ಚಾಗುತ್ತೆ. ಅದು ಈ ಪ್ರಿಂಟರ್ ಆಗುದು ಹೋಗುತ್ತಲ್ಲ, ಪ್ರಿಂಟರ್ಗೆ ಖರ್ಚಾಗುತ್ತೆ ಸ್ಟೇಷನ್.
ಇಂಕ್ ಹಾಕೋದು.
ಯಾ ಅದು ಹೌದು,
పిల్లికుంట డైరీ ప్రెసిడెంట్గా మాట్లాడుతున్నాము. మేము పిల్లికుంట్ల బిల్డింగ్ లేదు, బిల్డింగ్ కట్టాలనుకున్నాము. అంతా రెడీ చేయండి సార్, డాక్యుమెంట్ అంతా రెడీ చేయండి. మొన్న ఎలక్షన్ కోసము ఒక సంవత్సరము గవర్నమెంట్ది సహాయదాన నిలబెట్టిండ్రి. ఇప్పుడేం విడిచిండారు. ఇంక ముందర మేము బిల్డింగ్కి రెడీ చేస్తాం సార్.
ಎಂಟು ರೂಪಾಯಿ ಆಗಿದೆ. A M C U A M C ಹೇಳ್ತಾರೆ ಈಗ ಬೆರಳಚ್ಚು ಹನ್ನೆರಡು ಸಾವಿರ ರೂಪಾಯಿ ಈ ಫಿ- ಇದು ಮಾಡೋದಕ್ಕೆ ಹನ್ನೆರಡು ಸಾವಿರ ರೂಪಾಯಿ ಖರ್ಚಾಗಿರ್ತದೆ. ಎ ಎಮ್ ಇದು ಇತರೆ ಅಂತ ಹೇಳ್ಬಿಟ್ಟು ನಾಲ್ಕು ಸಾವಿರ ರೂಪಾಯಿ ಖರ್ಚಾಗಿದೆ. ವಿದ್ಯುತ್ತು ಒಂದು రెండున్నర రూపాయి నూటికి ಬೋನಸ್ ಸೇರಿಸ್ಕೊಡ್తుంది. రెండున్నర రూపాయి ಬೋನಸ್ వచ్చింది. తొంభై ఏడు వేల తొంభై వేల ఏಳುనూట డెబ్బై తొమ్మిది రూపాయలు నలభై పైసలు అంత ఖర్చులు పోగా నెట్ లాభ ಮಾಡಿస్తుంది. ಇಂಥ ಇವಾಗ ಎರಡು ರೂಪಾಯಿ ಖರ್ಚಾಗಿದೆ. ಕರೆಂಟ್ ಬಿಲ್ಲು ಹನ್ನೊಂದು ಸಾವಿರದ ಎಂಟುನೂರ ಐದು ರೂಪಾಯಿ ಕರೆಂಟ್ ಚಾರ್ಜ್ ಖರ್ಚಾಗಿದೆ. ಹೌದು, ಈ ತರ ಮೀಟಿಂಗು ಹೋದ ವರ್ಷ ಆಗಿರೋದಕ್ಕೆ ಎಂಟು ಸಾವಿರದ ಆರುನೂರ ಐವತ್ನಾಲ್ಕು ರೂಪಾಯಿ ಖರ್ಚಾಗಿದೆ. A M C U service computer service charge ಆಗ್ತದೆ, ಎರಡು ಸಾವಿರದ ಎಪ್ಪತ್ತೈದು ರೂಪಾಯಿ ತೊಂಬತ್ತು ಪೈಸೆ ಖರ್ಚಾಗಿದೆ. ಬೆರಳಚ್ಚು ಈ ಬುಕ್ಕುಗಳನ್ನ ಪ್ರಿಂಟ್ ಮಾಡೋದಕ್ಕೆ ಎಂಟು ಸಾವಿರ ರೂಪಾಯಿ ಹೋದ ವರ್ಷದ್ದು ಎಂಟು ಸಾವಿರ ರೂಪಾಯಿ ಖರ್ಚಾಗಿದೆ. ಬ್ಯಾಂಕ್ ವೆಚ್ಚ ತೊಂಬತ್ನಾಲ್ಕು ರೂಪಾಯಿ ನಲವತ್ತು ಪೈಸೆ ಬ್ಯಾಂಕು ಕಮಿಷನ್ ಖರ್ಚಾಗಿದೆ. ಸಹಕಾರ ಪತ್ರಿಕೆ ಅಂತ ಒಂದು ಬರ್ತದೆ ಇಲ್ಲಿಗೆ ಓದೋದಕ್ಕೆ, ಪೇಪರ್ ಒಂದು ಬರುತ್ತೆ ವಾರಕ್ಕೊಂದ್ಸಲಿ, ತಿಂಗ್ಳಿಗೊಂದು ಸರ್ಕಾರ ಪೇಪರ್ ಬರ್ತಾ ಇದೆಯಾ?
ಇಲ್ಲ,
ಬರಲ್ಲ, ನಾನು ಹೇಳ್ಬೇಕಲ್ಲ ನೀನು. ಸರಿ, ಅದೊಂದು ಸಾವಿರ ಸಾವಿರದ ಐನೂರು ರೂಪಾಯಿ, ಸಾವಿರದ ಐನೂರು ಬರ್ಬೇಕಲ್ಲ ಸಹಕಾರ, ನೀವು ಹೇಳಲ್ಲ ನನಗೆ ಬರ್ತಿದೆ ಅನ್ಕೊಂತೀನಿ.
ಅದಕ್ಕೆ ಎಷ್ಟಾಗಿದೆ ಖರ್ಚು? ಏನ್ ಪೇಪರ್ ಬಂದಿಲ್ಲ, ಏನಕ್ಕೆ ಕಟ್ ಮಾಡ್ತೀವಿ? ಅವ್ರು
ಚಾಂದ್ ಭಾಷಾ గారు ಎಲ್ಲ ನಿರ್ದೇಶಕರಾದ ಯಚ್ಚನಹಳ್ಳಿ ಹಾಲು ಉತ್ಪಾದಕ ಗ್ರಾಮಸ್ಥರ ಧನ್ಯವಾದಗಳು.